ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಈವ್ನಿಂಗಿಂದ ಆಲ್ಮೋಸ್ಟ್ ಹತ್ತತ್ರ ಈವ್ನಿಂಗಿಂದ ಲಾಗನ್ನು ಸ್ಟಾರ್ಟ್ ಮಾಡ್ತಿದ್ದೀನಿ ಅಂತಲೇ ಹೇಳ್ಬೋದು. ಐದು ಗಂಟೆ ಆಗಿದೆ ಫ್ರೆಂಡ್ಸ್. ಯಶಿಗೂ ಸಹಿತ ನೋಡಿ ಬ್ಯಾಂಡೇಜನ್ನು ಬಿಚ್ಚಿದ್ವಿ. ಫುಲ್ಲು ಗಾಯ ಆಗಿತ್ತಲ್ವ, ಬ್ಯಾಂಡೇಜ್ ಹಾಗೆ ಇಟ್ಬಿಟ್ರೆ ಒಣಗೋದಕ್ಕೆ ಕಷ್ಟ, ಮತ್ತು ಈ ಟೈಮಲ್ಲಿ ಚಳಿಗಾಲದ ಟೈಮಲ್ಲಿ ಒಣಗೋದು ತುಂಬ ಕಷ್ಟ ಅಂದ್ಬಿಟ್ಟು ಬ್ಯಾಂಡೇಜನ್ನು ಬಿಚ್ಚಿದ್ದೀವಿ. ನೋಡೋಣ, ಸ್ವಲ್ಪ ಬ್ಲೀಡಿಂಗ್ ಬರ್ತಾಯಿದ್ರೆ ಅವರು ಸ್ಟಿಚಸನ್ನು ಹಾಕೋಣ ಅಂತ ಹೇಳಿದ್ದಾರೆ. ಇವಾಗ ಪರವಾಗಿಲ್ಲ. ತೋರ್ಸಮ್ಮ ಚಿನ್ನಿ. ಅವಳಂತೂ ಅಳ್ತಾನೆ ಇಲ್ಲ ನೋಡಿ ಫ್ರೆಂಡ್ಸ್, ಯಾವ ರೀತಿ ಆಗಿದೆ ಅಂತ. ಫುಲ್ಲು ಮೂಲೆಗೆ ತಗಲಿಸ್ಕೊಂಡ್ಬಿಟ್ಟಿದ್ದಾಳೆ ಅಲ್ವಾ, ಟೈಲ್ಸು ಕೆಳಗಡೆ ಮೂಳೆ ಇರುತ್ತಲ್ವಾ. ನೋವ್ತಿದ್ಯೇನಮ್ಮ? ಹ್ಞೂ, ಚೆನ್ನಾಗಿ ಆಟ ಆಡ್ತಾಳೆ. ಟೈಲ್ಸ್ ಮೂಲೆಗಂತೂ ತಗಲಿಸ್ಕೊಂಡಿದ್ದಾಳೆ, ಒಂಥರ ಮಚ್ಚಲ್ಲಿ ಕೊಚ್ಚಂಗೆ ಆಗ್ಬಿಟ್ಟಿದೆ. ನೈಟೆಲ್ಲ ನಿದ್ದೆನೇ ಕೊಟ್ಟಿಲ್ಲ ಅವರ ಪಪ್ಪಗೆ, ನನಗೂ ಸಹಿತ ನಿದ್ದೆನೇ ಕೊಟ್ಟಿಲ್ಲ. ಇವಾಗ ಸ್ವಲ್ಪ ಪರವಾಗಿಲ್ಲ. ಮೈ ಸ್ನಾನ ಮಾಡಿಸಿದ್ದೀನಿ. ಟೀ ಶರ್ಟ್ ಬಿಚ್ಚೋದಕ್ಕೆ ತುಂಬ ಕಷ್ಟ ಆಯಿತು. ಟೀ ಶರ್ಟ್ ಅರ್ಧೇ ಹಾಕ್ಬಿಟ್ಟೆ, ಅರ್ಧ ಹಾಕ್ಬಿಟ್ಟು ಕೆಳಗಡೆಯಿಂದ ಬಿಚ್ಬಿಟ್ಟೆ. ಮತ್ತೆ ತಲೆ ಮೇಲಿಂದ ಬಿಚ್ಚಿದ್ರೆ ಸ್ವಲ್ಪ ಅವಳಿಗೆ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಕೆಳಗಡೆಯಿಂದಲೇ ಬಿಚ್ಚಿದ್ದೀನಿ. ಮೈ ಸ್ನಾನ ಮಾಡಿಸಿದ್ದೀನಿ. ನಿನ್ನೆ ಬ್ಲೀಡಿಂಗ್ ಎಲ್ಲ ಇಲ್ಲೆಲ್ಲ ಹರಿದಿತ್ತು ಅಲ್ವಾ, ಸ್ನಾನನೇ ಮಾಡಿಸಿರ್ಲಿಲ್ಲ, ಅದಕ್ಕೆ ಸ್ನಾನ ಎಲ್ಲ ಮಾಡಿಸಿ ಇವಾಗ ರೆಡಿ ಮಾಡಿಸಿ ಕೂರಿಸಿದ್ದೀನಿ ಅವಳನ್ನು ಸಹಿತ. ಪಾಪು ಸಣ್ಣ ಪಾಪು ಮಲ್ಕೊಂಡಿದ್ದಾಳೆ. ಅವಳಂತೂ ಬೆಳಗ್ಗೆ ಫುಲ್ಲು ಮಲ್ಕೋತಾಳೆ, ರಾತ್ರಿ ಎಲ್ಲ ಜಾಗರಣೆ ನಾನು ಮಾಡ್ಕೊಂಡು ಕುತ್ಕೋಬೇಕಾಗುತ್ತೆ. ಇವಾಗ ಇನ್ನೊಂದು ಖುಷಿಯಾದ ವಿಚಾರ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇವತ್ತು ಯಾರು ಬಂದಿದ್ದಾರೆ ಗೊತ್ತಾ? ನಮ್ಮ ಮಾವ ಬಂದಿದ್ದಾರೆ, ರಂಗರ ಅಪ್ಪಾಜಿ ಬಂದಿದ್ದಾರೆ ಊರಿಂದ. ಊರಿಂದ ಹೇಗಿದ್ರು ಅವ್ರ ಫ್ರೆಂಡ್ ಬಂದರು ಸದ್ಯ, ಅದಕ್ಕೋಸ್ಕರನೇ ರಂಗರ ಅಪ್ಪಾಜಿನೂ ಸಹಿತ ಕರ್ಕೊಂಬಂದಿದ್ವಿ. ಒಬ್ಬರೇ ಬರೋದಕ್ಕಂತೂ ಸಾಧ್ಯ ಇಲ್ಲ, ಅವ್ರು ಬೆಂಗಳೂರಂತೂ ನೋಡೇ ಇಲ್ಲ ಜಾಸ್ತಿ ಟೈಮು. ಅವರೊಬ್ಬರೇ ಅಂತೂ ಬರೋದಕ್ಕೆ ಆಗೋದಿಲ್ಲ, ಬ್ಯಾಂಗ್ಳೂರಲ್ವಾ, ಅದಕ್ಕೆ ಯಾವತ್ತೂ ಬಂದಿಲ್ಲ, ಅವರೊಬ್ಬರ ಕೈಲಿ ಆಗೋದಿಲ್ಲ ಅಂತ ಅವ್ರ ಅಪ್ಪಾಜಿನೂ ಸಹಿತ ಫೈನಲ್ ಆಗಿ ಕರ್ಕೊಂಡು ಬಂದಿದ್ದಾರೆ. ತೋರಿಸ್ತೀನಿ, ಆಮೇಲೆ ತೋರಿಸ್ತೀನಿ ಫ್ರೆಂಡ್ಸ್ ನಿಮಗೆ ನಮ್ಮ ಮಾವನ್ನ ತೋರಿಸ್ತೀನಿ. ಪಾಪ ಬಂದು ರೆಸ್ಟ್ ಮಾಡ್ತಾ ಇದ್ದಾರೆ. ನಮ್ಮ ಅತ್ತೆನೂ ಸಹಿತ ಬರಬೇಕಿತ್ತು, ಕುರಿಗಳಿದ್ದಾವೆ ಸ್ವಲ್ಪ, ಮತ್ತು ಜಮೀನೆಲ್ಲ ನೋಡ್ಕೋಬೇಕು ಅಲ್ವಾ, ಮನೆ ಕಡೆ ಎಲ್ಲ ನೋಡ್ಕೋಬೇಕು ಅಂತ ಅಲ್ಲೊಬ್ಬರು ಇರಲೇಬೇಕಾಗುತ್ತೆ. ರಂಗರ ಅಪ್ಪಾಜಿ ಇರಬೇಕು, ಇಲ್ಲ ಅಂತ ಅಂದರೆ ನಮ್ಮ ಅತ್ತೆ ಇರಬೇಕಾಗುತ್ತೆ. ಅದಕ್ಕೆ ನಮ್ಮ ಅತ್ತೆನೇ ನಮ್ಮ ಮಾವನ ಕಳಿಸಿದ್ದಾರೆ, ಹಾಂ ನೋಡ್ಕೊಂಬೋಗು ಫಸ್ಟು, ಆಮೇಲೆ ನಾನು ಯಾವಾಗಲಾರು ಹೋಗಿ ನೋಡ್ಕೊಂಬರ್ತೀನಿ ಅಂತ. ಫೈನಲ್ ಆಗಿ ನಮ್ಮ ಮಾವನೂ ಸಹಿತ ಬಂದಿದ್ದಾರೆ. ಇವಾಗ ಸ್ವಲ್ಪ ಮಟನ್ ಮಾಡ್ತಿದ್ದೀವಿ ಫ್ರೆಂಡ್ಸ್. ಮೇಕೆ ಮಟನು, ಮೇಕೆ ಮಟನ್ ಆದರೆ ಸ್ವಲ್ಪ ಶೀತಕ್ಕೆ ಒಳ್ಳೆಯದು ಅಂತ ಮೇಕೆ ಮಟನನ್ನು ತರಿಸಿದ್ವಿ. ಕುರಿ ಮಟನ್ ಅಷ್ಟೊಂದು ಒಳ್ಳೆಯದಲ್ಲ, ಕೋಲ್ಡ್ ಆಗುತ್ತೆ ಕುರಿ ಮಟನು, ಅದಕ್ಕೆ ಮೇಕೆ ಮಟನನ್ನು ಎರಡು ಕೆ ಜಿ ತರಿಸಿದ್ದೀವಿ. ಫಸ್ಟಿಗೆ ಸೂಪ್ ಮಾಡ್ತಾಯಿದ್ದೀನಿ, ಮೇಕೆ ಮಟನ್ದು ಸೂಪು ಕುಡಿಯೋಣ ಅಂತ. ಫುಲ್ಲು ಕೋಲ್ಡ್ ಆಗಿಬಿಟ್ಟಿದೆ ರಾತ್ರಿ. ರಂಗಂಗೆ ನನಗೆ ನಿದ್ದೆನೇ ಇಲ್ಲ, ಫುಲ್ಲು ಕೋಲ್ಡು ಜ್ವರ, ಇಬ್ಬರು ಸಹಿತ ಮಾತಾಡ್ಕೊಂಡು ಹಾಗೆ ಕೂತ್ಬಿಟ್ಟಿದ್ವಿ. ನೆನ್ನೆನೂ ಸಹಿತ ವಿಡಿಯೋ ಮಾಡೋದಕ್ಕಾಗಲಿಲ್ಲ, ತುಂಬ ಹುಷಾರಿಲ್ಲ ಅಲ್ವಾ, ಅದಕ್ಕೆ ಸ್ವಲ್ಪ ರೆಸ್ಟ್ ಮಾಡಿದೆ ನಾನು ಸಹಿತ. ಇವಾಗ ಯಶು ನೋಡಿ ಆಲ್ರೆಡಿ ಸ್ವಲ್ಪ ಹೊತ್ತು ವಿಡಿಯೋದಲ್ಲಿ ಕೂತಿದ್ಲಷ್ಟೇ, ಆಲ್ರೆಡಿ ಹೋಗಿದ್ದಾಳೆ ಹೊರಗಡೆ. ಅವಳಂತೂ ಹಾಗೆ ವಿಡಿಯೋ ಮಾಡಮ್ ಬಾರಮ್ಮ ಅಂದರೆ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ. ಮುಂಚೆ ಆಗಿದ್ದರೆ ಅವಳೇ ಆನ್ ಮಾಡಿಕೊಂಡೆ ಹಾಯ್ ಫ್ರೆಂಡ್ಸ್ ಅಂತ ಅದೆಲ್ಲ ಮಾತಾಡೋಳು, ಇವಾಗ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ. ಓಕೆ ಫ್ರೆಂಡ್ಸ್, ಬನ್ನಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು, ಹಾಗೆ ಸಹಿತ ಈ ವಿಡಿಯೋಗೆ ಲೈಕ್ ಮಾಡಿ. ಎಷ್ಟೋ ಜನ ನೋಡ್ತಾ ಇರ್ತೀರ, ಲೈಕೇ ಮಾಡೋದಿಲ್ಲ. ಪ್ಲೀಸ್ ನನ್ನ ಚಾನಲ್ಗೆ ಲೈಕ್ ಮಾಡಿ, ಪೂರ್ತಿ ಕೊನೆವರೆಗೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಅಷ್ಟೇ.
ಇವಾಗ ನಮ್ಮ ಮಾವನ ತೋರಿಸ್ತೀನಿ, ನೋಡೋಣ. ಅಡುಗೆನೂ ಸಹಿತ ಸೂಪಿಗೆ ಇಟ್ಟಿದ್ದೀನಿ. ಬಿಸಿ ಬಿಸಿಯಾಗಿ ಸೂಪ್ ಕುಡಿದ್ಬಿಟ್ರೆ ನನ್ನ ವಾಯ್ಸು ಸಹಿತ ಚೇಂಜ್ ಆಗಿಬಿಟ್ಟಿದೆ. ಇವಾಗ ಸ್ವಲ್ಪ ವಾತಾವರಣನೇ ಹಾಗೆ ಅಂತ ಅನಿಸುತ್ತೆ ಎಲ್ರಿಗೂ ಸಹಿತ ಹಾಗೆ. ಅದಕ್ಕೆ ಸ್ವಲ್ಪ ಮೇಕೆ ಸೂಪನ್ನು ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಬನ್ನಿ, ಇವಾಗ ಹೋಗ್ಬಿಟ್ಟು ಅಡುಗೆ ಎಲ್ಲ ಏನೇನು ಮಾಡ್ತಿದ್ದಾರೆ ಅಮ್ಮ ನೋಡೋಣ. ಅಮ್ಮ ಎಲ್ಲ ಥರ ಇದು ಹೆಚ್ಚ್ತಾ ಇದ್ದಾರೆ, ಟೊಮೆಟೊ ಹಣ್ಣು ಈರುಳ್ಳಿ ಎಲ್ಲ ಹೆಚ್ಚ್ತಾ ಇದ್ದಾರೆ. ಸೂಪು ವಿಸಿಲ್ ಬರೋ ಅಷ್ಟೊತ್ತಿಗೆ ಖಾರ ರುಬ್ಕೊಳ್ಳೋಣ ಅಂತ. ಚಳಿ ತಡೆಯೋದಕ್ಕೆ ಆಗ್ತಾಯಿಲ್ಲ, ಜ್ವರನೂ ಸಹಿತ ತಡೆಯೋದಕ್ಕೆ ಆಗ್ತಾಯಿಲ್ಲ. ಟ್ಯಾಬ್ಲೆಟ್ಸ್ ನುಂಗಿದ್ದೀನಿ. ಹೆಚ್ಚಾಗಿ ಪಾಪುಗೆ ಫೀಡ್ ಮಾಡಿಸೋದ್ರಿಂದ ನಾವು ಹೆಚ್ಚಾಗಿ ಟ್ಯಾಬ್ಲೆಟ್ಸನ್ನು ನುಂಗಬಾರ್ದು. ಡಾಕ್ಟರ್ ಕೇಳ್ಕೊಂಡೆ ನಾವು ಟ್ಯಾಬ್ಲೆಟ್ಸ್ ತೊಗೊಂಡಿದ್ದೀವಿ, ಆದರೂ ಸಹಿತ ಹೆಚ್ಚಾಗಿ ನುಂಗಬಾರ್ದು ಅಲ್ವಾ ಈ ಟೈಮಲ್ಲಿ, ಅದೊಂದು ಭಯ. ಪರವಾಗಿಲ್ಲ, ಇವಾಗ ಸ್ವಲ್ಪ ತಲೆನೋವು ಜ್ವರ ಕಡಿಮೆ ಆಗಿದೆ. ಸೂಪ್ ಕುಡಿದ್ರೆ ಸ್ವಲ್ಪ ಇನ್ನೂ ಕಡಿಮೆ ಆಗುತ್ತೆ. ನೆಗಡಿ ಮತ್ತು ಮೂಗು ಎಲ್ಲ ಕಟ್ತಂಗೆ ಕಟ್ಟಂಗೆ ಆಗಿದೆ ಅಲ್ವಾ, ಅದೆಲ್ಲ ಕಡಿಮೆ ಆಗುತ್ತೆ. ಬನ್ನಿ ಇವಾಗ ವ್ಲಾಗನ್ನ ಸ್ಟಾರ್ಟ್ ಮಾಡೋಣ. ಇವಾಗ ನೀವು ನೋಡ್ತಿರ್ಬೋದು ಫ್ರೆಂಡ್ಸ್, ಫೈನಲ್ ಆಗಿ ನಮ್ಮ ಮಾವನೂ ಸಹಿತ ಬಂದಿದ್ದಾರೆ. ಆವಾಗಲೇ ಬಂದರು. ಮಟನ್ ಸಾಂಬಾರು ಸಹಿತ ಆಗ್ತಾಯಿದೆ. ಇವರೇ ನಮ್ಮ ಮಾವ. ನಿಮ್ಮ ಅತ್ತೆ ಮಾವ ಬಂದಿಲ್ವಾ ಅಂತ ಕೇಳ್ತಾ ಇದ್ರಲ್ವ, ನೋಡಿ ಬಂದಿದ್ದಾರೆ. ನಾವೇನು ಆ ಥರ ಜಗಳಾಡ್ಕೊಂಡು ಇದು ಮಾಡಿಲ್ಲ. ಅವರು ಸಹಿತ ಚೆನ್ನಾಗಿ ಮಾತಾಡ್ತಾರೆ, ನಾವು ಸಹಿತ ಚೆನ್ನಾಗಿ ಮಾತಾಡ್ತೀವಿ. ಊರಿಗೆ ಹೋಗ್ತಾ ಬರ್ತಾ ಮಾಡ್ತೀವಿ. ಈ ಟೈಮಲ್ಲಿ ಊರಿಗೆ ಹೋಗೋ ಆಗಿಲ್ವಲ್ಲ, ಅದಕ್ಕೋಸ್ಕರನೇ ವರ್ಷಕ್ಕೆ ನಾವು ಒಂದು ಒಂದು ಮೂರಿಂದ ನಾಲ್ಕು ಸರಿ ಊರಿಗೆ ಹೋಗ್ತಾ ಇರ್ತೀವಿ. ರಂಗನೂ ಅಷ್ಟೇ ಜಾಸ್ತಿ ಸರಿ ಹೋಗ್ತಾ ಇರ್ತಾನೆ, ತಿಂಗ್ಳಿಗೆ ಒಂದು ಸರಿನಾದ್ರು ಹೋಗ್ತಾ ಇರ್ತಾನೆ. ಅವರಿಬ್ಬರೇ ಇರೋದಲ್ವ, ಅದಕ್ಕೋಸ್ಕರನೇ ಹೋಗ್ತಾ ಇರ್ತಾನೆ. ಸದ್ಯಕ್ಕೆ ನಮ್ಮ ಮಾವ ಬಂದಿದ್ದಾರೆ. ಇಲ್ಲ ಅಂತಂದರೆ ನಮ್ಮ ಅತ್ತೆನೂ ಬರೋರು. ಊರಲ್ಲಿ ಒಬ್ಬರಲ್ಲ ಒಬ್ಬರು ಇರಬೇಕಾಗುತ್ತೆ. ಆ ಕುರಿಗಳಿದ್ದಾವೆ ಮತ್ತು ಜಮೀನು ಕಡೆ ಅದೆಲ್ಲ ನೋಡ್ಕೋಬೇಕಾಗುತ್ತೆ ಅಲ್ವ, ಒಬ್ಬರಲ್ಲ ಒಬ್ಬರು ಇರಬೇಕಾಗುತ್ತೆ. ಅದಕ್ಕೋಸ್ಕರ ನಮ್ಮ ಮಾವ ಊರಿಂದ ಅವ್ರ ಫ್ರೆಂಡ್ ಬಂದಿರಲ್ವ, ಕರ್ಕೊಂಬಂದಿದ್ದಾರೆ. ಅವರು ಸಹಿತ ಸ್ವಲ್ಪ ದಿನ ಇರ್ತಾರೆ ಅಷ್ಟೇ, ಜಾಸ್ತಿ ದಿನ ಇರೋದಿಲ್ಲ. ಈ ಟೈಮಲ್ಲಿ ಜಮೀನೆಲ್ಲ ಗಿಡ ಎಲ್ಲ ಹಾಕಿದ್ದಾರಲ್ವ, ಮೆಣಸಿನ ಗಿಡ ಎಲ್ಲ ಹಾಕಿದ್ದಾರೆ, ಅದೆಲ್ಲ ನೋಡ್ಕೋಬೇಕಾಗುತ್ತೆ. ಸ್ವಲ್ಪ ದಿನ ಇರ್ತಾರೆ, ಜಾಸ್ತಿ ದಿನ ಇರೋದಿಲ್ಲ. ಫೈನಲಾಗಿ ನಮ್ಮ ಮಾವನೂ ಸಹಿತ ಬಂದಿದ್ದಾರೆ. ಎಲ್ಲರೂ ಕೇಳ್ತಾ ಇದ್ರಿ, ನಿಮ್ಮ ಅತ್ತೆ ಮಾವ ಯಾಕೆ ಬಂದಿಲ್ಲ, ಸೀಮಂತಕ್ಕೂ ಸಹಿತ ಬಂದಿಲ್ಲ, ಡೆಲಿವರಿ ಆದಮೇಲೆ ಸಹಿತ ಬಂದಿಲ್ಲ, ಯಾಕೆ ಜಗಳಾಡ್ಕೊಂಡಿದ್ದೀರಾ ನೀವು, ಮದುವೆ ಆದ್ಕಿಂದಲೂ ಹೋಗಿಲ್ಲ ಅಂತ ಹೇಳ್ತಾ ಇದ್ರಿ. ಹೊಸ್ದಾಗಿ ನೋಡ್ತಾ ಇದ್ದೀರಲ್ವ, ಅದಕ್ಕೋಸ್ಕರ ಕೇಳ್ತಾ ಇದ್ರಿ. ಹಳಬ್ರಾಗಿದ್ರೆ ಗೊತ್ತಿರುತ್ತೆ. ಆಲ್ಮೋಸ್ಟ್ ನಾನು ವೀಡಿಯೋದಲ್ಲೆಲ್ಲ ತೋರಿಸಿದ್ದೀನಿ, ಊರ್ಗೋದಾಗ ಊರಿಗೆ ಹೋದಾಗಲೆಲ್ಲ ವೀಡಿಯೋದಲ್ಲೆಲ್ಲ ನಾನು ಮಾಡಿ ತೋರಿಸಿದ್ದೀನಿ. ಇವಾಗ ಸದ್ಯಕ್ಕೆ ನಮ್ಮ ಮಾವನೂ ಸಹಿತ ಬಂದಿದ್ದಾರೆ. ಪಾಪ ಅವರು ಸಹಿತ ಚಿಕ್ಕ ಏಜಿಂದಲೂ ಸಹಿತ ಕುರಿ ಮೇಯಿಸಿ ಮೇಯಿಸಿ ಪಾಪ ಎಷ್ಟು ವೀಕ್ ಆಗಿದ್ದಾರೆ ನೋಡಿ. ಅವರು ಚಿಕ್ಕ ಇದರಿಂದಲೂ ಸಹಿತ ಕುರಿ ಮೇಯ್ಸೋದೇ ಕೆಲಸ ಮಾಡ್ಕೊಂಬಂದಿದ್ದಾರೆ. ನಮ್ಮದು ಕುರಿಗಳು ಒಂದು ಮೂವತ್ತರಿಂದ ನಲ್ ಮೂವತ್ತೈದು ಕುರಿಗಳಿದ್ವು. ಇವಾಗ ಸದ್ಯಕ್ಕೆ ಮಾರಿದ್ದೀವಿ. ಜಮೀನು ತೊಗೊಂಡ್ವಿ ಅಲ್ವಾ, ಅದಕ್ಕೆ ಕುರಿಗಳೆಲ್ಲ ಮಾರಿದ್ದೀವಿ. ಮರಿಗಳು ಸ್ವಲ್ಪ ಇದ್ದಾವೆ ಅಷ್ಟೇ, ಒಂದು ಎರಡು ಮೂರು ಇದ್ದಾವೆ, ಜಾಸ್ತಿ ಏನಿಲ್ಲ. ಕುರಿಗಳು ತೊಗೋಬೇಕು, ಇನ್ನೂ ಸಹಿತ ತೊಗೊಂಡು ಮೇಯಿಸ್ಬೇಕು ಅಂತ ಇದ್ದಾರೆ. ಅವರು ಸಹಿತ ಕಷ್ಟಪಟ್ಟು ಈ ರೀತಿಯಾಗಿದ್ದಾರೆ. ಚೆನ್ನಾಗಿ ನಮ್ಮ.
ತಂದೆ ಹೇಗೆ ನೋಡ್ಕೋತಿದ್ರು ಅದಕ್ಕಿಂತ ತುಂಬ ಚೆನ್ನಾಗಿ ನೋಡ್ಕೋತಾರೆ ಅಂತಲೇ ಹೇಳ್ಬೋದು. ಚೆನ್ನಾಗಿರ್ತಾರೆ, ಚೆನ್ನಾಗಿ ಮಾತಾಡ್ತಾರೆ, ಚೆನ್ನಾಗಿ ನೋಡ್ಕೋತಾರೆ. ಆ ಊರಿಗೆ ಹೋದ್ರಂತೂ ತುಂಬ ಖುಷಿಯಾಗುತ್ತೆ ನನಗಂತೂ. ನಮ್ಮ ಅತ್ತೆ ನಮ್ಮ ಮಾವ ಇಬ್ಬರು ಸಹಿತ ಚೆನ್ನಾಗಿ ನೋಡ್ಕೋತಾರೆ, ಅದು ಒಂದು ಖುಷಿ ಅಂತಲೇ ಹೇಳ್ಬೋದು. ರಂಗಂಗಿಂದ ಇನ್ನೂ ತುಂಬ ಚೆನ್ನಾಗಿ ನೋಡ್ಕೋತಾರೆ ನಮ್ಮ ಅತ್ತೆ ಮಾವ ಅಂತಲೇ ಹೇಳ್ಬೋದು. ಯಶಿಗೂ ಸಹಿತ ತುಂಬ ಖುಷಿ, ಅವರ ತಾತ ಬಂದಿರೋದಂತೂ ಯಶಿಗೆ ತುಂಬ ಖುಷಿ ಆಗ್ತಾಯಿದೆ. ಊರಲ್ಲಂತೂ ಬಿಡೋದೇ ಇಲ್ಲ ಅವ್ರ ತಾತನ, ಅದು ಕೊಡಿಸು ಇದು ಕೊಡಿಸು ಅಂತ ದುಡ್ಡೆಲ್ಲ ಖಾಲಿ ಮಾಡ್ತಾ ಇರ್ತಾಳೆ. ನಮ್ಮ ಮಾವನೂ ಸಹಿತ ಇಬ್ಬರು ಚೆನ್ನಾಗಿ ಆಟಾಡ್ತಾರೆ ಅಂತಲೇ ಹೇಳ್ಬೋದು. ನಾನು ಅತ್ತೆ ಮಾವ ಅಂತ ಕರೆಯೋದಿಲ್ಲ ಫ್ರೆಂಡ್ಸ್, ನಾನು ಅಪ್ಪ ಅಮ್ಮ ಅಂತಲೇ ಕರಿತೀನಿ. ಮುಂಚೆಯಿಂದಲೂ ಅಷ್ಟೇ, ಮದುವೆಯಾಗಿ ಯಾವಾಗ ಹೋದೆ ನೋಡಿ ಆವಾಗಲಿಂದಲೂ ಸಹಿತ ಅಪ್ಪ ಅಮ್ಮ ಅಂತ ಕರಿತೀನಿ. ಅದೊಂದು ರೂಢಿ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಎಲ್ಲರೂ ಹೇಳ್ತಾ ಇರ್ತಾರೆ ಅತ್ತೆ ಮಾವ ಅಂತ ಕರಿ ಅಂತ, ಸ್ವಲ್ಪ ಜನ ಹೇಳ್ತಾ ಇರ್ತಾರೆ. ರೂಢಿ ಮಾಡ್ಕೊಂಡ್ಬಿಟ್ಟಿದ್ದೀನಿ ಅಲ್ವಾ, ಅತ್ತೆ ಮಾವ ಅಂತ ಕರೆಯೋದಕ್ಕೂ ಒಂಥರ ಆಗುತ್ತೆ. ಅದಕ್ಕೋಸ್ಕರನೇ ಅಪ್ಪ ಅಮ್ಮ ಅಂತ ಕರೆದೇ ರೂಢಿಯಾಗಿದೆ. ಅಪ್ಪ ಅಮ್ಮ ಅಂತಲೇ ಕರ್ ಕರಿತಾ ಇರ್ತೀನಿ, ಅದೊಂದು ರೂಢಿ ಮಾಡ್ಕೊಂಡ್ಬಿಟ್ಟಿದ್ದೀನಿ. ನಮ್ಮ ಅಮ್ಮನ ಹೇಗೆ ಅಮ್ಮ ಅಂತ ಕರಿತೀನೋ ಅದೇ ರೀತಿ ನಾನು ನೋಡ್ಕೊಳ್ತೀನಿ. ನಾವು ಹೇಗೆ ಅಮ್ಮ ನಮ್ಮ ಅಮ್ಮನ ಟ್ರೀಟ್ ಮಾಡ್ತೀವೋ ಅದೇ ರೀತಿ ನಾವು ನಮ್ಮ ಅತ್ತೆನ ಟ್ರೀಟ್ ಮಾಡಿದರೆ ಅವರು ಸಹಿತ ಅವ್ರ ಮಗಳ ಥರ ಟ್ರೀಟ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಅವ್ರ ಮಗಳನ್ನ ಹೇಗೆ ನೋಡ್ಕೋತಾರೆ ನನ್ನ ಸಹಿತ ಅದೇ ರೀತಿ ನೋಡ್ಕೋತಾರೆ ಅಂತಲೇ ಹೇಳ್ಬೋದು. ನಮ್ಮ ಮಾವನೂ ಅಷ್ಟೇ ತುಂಬ ಅಂದರೆ ತುಂಬ ಚೆನ್ನಾಗಿ ನೋಡ್ಕೋತಾನೆ. ಊಟ ಆದ ತಕ್ಷಣ ಬಿಸಿ ಬಿಸಿ ಊಟ ಮಾಡಮ್ಮ ನೀನು ಫಸ್ಟು, ಆಮೇಲೆ ನಾವು ಊಟ ಮಾಡ್ತೀವಿ ಅಂತ ಎಲ್ಲ ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ. ಇವಾಗ ಮಟನ್ ಸಾಂಬಾರಿಗೆ ರೆಡಿ ಆಗ್ತಾಯಿದೆ ಫ್ರೆಂಡ್ಸ್. ಆ ಮಟನ್ ತರೋಣ ಅಂದ್ಕೊಂಡಿದ್ವಿ, ಹೇಗಿದ್ರು ನಮ್ಮ ಮಾವ ಬಂದಿದೆ ಅಲ್ವಾ, ಮಟನ್ನು ಸಹಿತ ತಿನ್ನೋಣ ಅಂತ ಮಟನ್ ಸಾಂಬಾರು ಮಾಡ್ತಾಯಿದ್ದೀವಿ. ಫೈನಲಾಗಿ ಪಾಪ ಯಶು ಗಾಯನಂತೂ ಹೋಗ್ತಾ ಇಲ್ಲ. ಯಶು ನೋಡ್ತಿರ್ಬೋದು ಇವಾಗ ಅವ್ರ ಮಾವನ ಜೊತೆ ಆಟ ಆಡ್ತಾ ಇದ್ದಾಳೆ. ಫೈನಲಾಗಿ ಇದು ಆಯಿತು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಆ ಮಟನ್ ಸೂಪ್ ಮಾಡ್ತಾಯಿದ್ದೀವಿ. ಫೈನಲಾಗಿ ಮಟನ್ ಸೂಪು ಚೆನ್ನಾಗಿ ಬೆಂದಿದೆ, ಮಟನ್ನು ಸಹಿತ ಚೆನ್ನಾಗಿ ಬೆಂದಿದೆ. ಸೂಪ್ ಕುಡಿಯೋಣ ಅಂತ ನೆಗಡಿ ಕೆಮ್ಮು ಜಾಸ್ತಿ ಆಗಿದೆ ಅಲ್ವಾ, ಮಟನ್ ಸೂಪು ಕುಡಿಯೋಣ ಅಂತ ರೆಸಿಪಿಯನ್ನು ತೋರಿಸ್ತಾ ಇಲ್ಲ, ಮಟನ್ ಸಾಂಬಾರು ರೆಸಿಪಿ ಏನು ತೋರಿಸ್ತಾ ಇಲ್ಲ. ಮಟನ್ ಸಾಂಬಾರು ತುಂಬ ಚೆನ್ನಾಗಿ ಮಾಡ್ತೀನಿ, ಇನ್ನು ಇವಾಗಲೇ ಎಲ್ಲ ಮುಂದೆ ರೆಸಿಪಿ ಎಲ್ಲ ತೋರಿಸ್ತಾ ಹೋಗ್ತೀನಿ. ಇವಾಗ ಸದ್ಯಕ್ಕೆ ಮಟನ್ ಸೂಪನ್ನು ಮಾಡಿದ್ದೀವಿ, ಬಿಸಿ ಬಿಸಿ ಹಾಕಿ ಕುಡಿಬೇಕು. ನನಗಿನ್ನ ಯಶುಗೆ ಮಟನ್ ಸೂಪು ಮತ್ತು ಚಿಕನ್ ಸೂಪು, ತಲ್ಕಾಲು ಸೂಪು ಎಷ್ಟು ಚೆನ್ನಾಗಿ ಕುಡಿತಾಳೆ ಗೊತ್ತಾ, ತುಂಬ ಚೆನ್ನಾಗಿ ಕುಡಿತಾಳೆ. ಪೆಪ್ಪರ್ ಪೌಡರು ಅದೆಲ್ಲ ಹಾಕಿದ್ದೀನಿ, ಚಕ್ಕೆ, ಪೆಪ್ಪರ್ ಪೌಡರು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಹಾಕಿದ್ದೀನಿ. ತುಂಬ ಚೆನ್ನಾಗಿದೆ. ಯಾವಾಗಲಾದ್ರು ಒಂದ್ಸರಿ ಖಂಡಿತವಾಗಿಯೂ ತೋರಿಸ್ತೀನಿ.
ತಿನ್ನೆರಡು ಪೀಸ್ ತಿನ್ನು ಅಂತ
ಇಲ್ಲಿ ನೋಡು ಕಡೆಗೆ.
ರೀ.
ಹ್ಞೂ
ಇದು ಮ್ಯಾಕೆ ಮ್ಯಾಕೆ ಮಟನ್ನು.
ಹ್ಞೂ
ಆಡು ಒಂದು ಕಡೆ ಆಡು ಅಂತೀರ, ಒಂದು ಒಂದು ಹತ್ರ ಮ್ಯಾಕೆ ಅಂತೀರ.
ಹ್ಞೂ
ಇದು ಮ್ಯಾಕೆ ಮಟನು.
ಚೆನ್ನಾಗಾಯ್ತಾ?
ಹ್ಞೂ
ಚೆನ್ನಾಗೈತೆ ಸಾಂಬಾರು?
ಸೂಪರು. ಹೆವಿ.
ಚೆನ್ನಾಗೈತಲ್ವ?
ಈ ಕೊ ಆಷಾಢ ಗಾಳಿ ಕೋಲ್ಡು ಇದು ಸೂಪರು.
ಹ್ಞೂ
ಮೇಕೆ ಬರ್ತಾ ಬರ್ತಾ.
ಹ್ಞೂ ಚಿರಿ ಅಪ್ಪ ಏನಂತ?
ಹೊಟ್ಟೆ ಬಟ್ಟ.
ಅಪ್ಪ ಹೊಡ್ತಾ ಬರ್ತಾ ಅಂತ.
ಒಟ್ಟ ಬಟ್ಟ. ಒಟ್ಟ ಬಟ್ಟ.
ಹಾಂ, ನಮ್ಮದು ಊಟ ಆಯ್ತಲ್ವ ನಮ್ಮ? ಯಶುನು ಊಟ ತಿಂದಿದ್ದಾಳೆ ಅಲ್ವ ನಮ್ಮ? ಏನೇನು ತಿಂದಮ್ಮ? ಮೊಟ್ಟೆ, ಮಟನು, ಮುದ್ದೆ. ರೈಸ್ ತಿಂದಿಲ್ಲ ನೀನು?
ಇಲ್ಲಿ ನನ್ನ ಹಸ್ಬೆಂಡು ಕ್ಯಾಮ್ರಾ ಮುಂದೆ ಮಾತಾಡೋದಕ್ಕೆ ಸ್ವಲ್ಪ ನಾಚಿಕೆ ಫ್ರೆಂಡ್ಸ್. ನಾಚಿಕೆ ಅಂತಲ್ಲ, ಚೆನ್ನಾಗಿ ಜೋರಾಗಿ ಮಾತಾಡ್ತಾರೆ. ಮಿಕ್ಕಿದ ಟೈಮು ಅದೇನೋ ಕ್ಯಾಮ್ರಾದಲ್ಲಿ ಪಾಪ ಅಷ್ಟೊಂದು ರೂಢಿ ಇಲ್ಲ ಅಲ್ವಾ, ಅದಕ್ಕೆ ಮಾತಾಡೋ ಅಂದರೂ ಸಹಿತ ಹಿಂದೆ ಮುಂದೆ ನೋಡ್ತಾ ಇರ್ತಾರೆ. ಇನ್ನು ಮಿಕ್ಕಿದ ಟೈಮಲ್ಲೇ ಜಾಸ್ತಿ ಮಾತಾಡ್ತಾನೆ ಅಂತಲೇ ಹೇಳ್ಬೋದು. ನನಗಿನ್ನ ಜಾಸ್ತಿ ಮಾತಾಡ್ತಾರೆ, ನನಗಿನ್ನ ವಾಯ್ಸು ಸಹಿತ ಜಾಸ್ತಿ ಇದೆ. ಇವಾಗ ಸ್ವಲ್ಪ ಕ್ಯಾಮ್ರಾ ಮುಂದೆ ಹಾಗೆ ಮಾತಾಡ್ತಾ ಇದ್ದಾರೆ ಅಷ್ಟೇ. ನಂದೇನು ಫಸ್ಟಿಗೆ ಊಟ ಆಯಿತು. ಮಟನ್ ಸಾಂಬಾರಂತೂ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್, ಸಖತ್ತಾಗಿತ್ತು. ನಾನೇ ಮಾಡಿದ್ದು, ತುಂಬ ಚೆನ್ನಾಗಿತ್ತು. ಅಮ್ಮ ಎಲ್ಲ ಮಸಾಲೆ ಎಲ್ಲ ರುಬ್ಬಿಕೊಟ್ಟಿದ್ರಲ್ವ, ನಾನೇ ಮಾಡಿದ್ದು. ಯಶು ನೋಡಿ, ಯಶಿಗೂ ಸಹಿತ ತಿನ್ನಿಸಿದ್ದೀನಿ. ಪಾಪ ಗಾಯ ನೋಡಿದರೆ ಆಗ್ತಾಯಿಲ್ಲ. ಬ್ಯಾಂಡೇಜ್ ಬಿಚ್ಚಿಬಿಟ್ಟಿದ್ದೀವಿ. ಬ್ಯಾಂಡೇಜ್ ಹಾಗೆ ಹಾಕಿದರೆ ಬೇಗ ಒಣಗೋದಿಲ್ಲ. ಈ ಚಳಿಗಾಲಕ್ಕಂತೂ ಬೇಗನೆ ಒಣಗೋದಿಲ್ಲ ಅಲ್ವಾ, ಅದಕ್ಕೆ ಸ್ವಲ್ಪ ಇದು ಬ್ಯಾಂಡೇಜನ್ನು ಬಿಚ್ಚಿಬಿಟ್ಟು ಗಾಯ ಒಣಗಿಸೋದಕ್ಕೆ ಇದು ಮಾಡ್ತಾಯಿದ್ದೀವಿ. ಅಯ್ಯೋ, ನನಗಂತೂ ನೋಡೋದಕ್ಕೆ ಆಗ್ತಾಯಿಲ್ಲ, ಎಷ್ಟೊತ್ತಿಗೆ ವಾಸಿ ಆಗುತ್ತೋ ಅಂತ ಅನ್ನಿಸ್ತಾ ಇದೆ. ಚಿಕ್ಕ ಮಕ್ಳಿಗಂತೂ ಗಾಯ ಆದರೆ ತಡೆಯೋದಕ್ಕೆ ಆಗೋದಿಲ್ಲ. ಅವಳಂತೂ ಚೆನ್ನಾಗಿ ಆಟ ಆಡ್ತಿದ್ದಾಳೆ, ಅದೊಂದು ತುಂಬ ಖುಷಿ ಅಂತಲೇ ಹೇಳ್ಬೋದು. ಬೇರೆ ಮಕ್ಕಳು ಒಂಚೂರು ಜಾ ಗಾಯ ಆದರೆ ಅಳ್ತಾರೆ, ಇವಳಂತೂ ತುಂಬ ಸ್ಟ್ರಾಂಗ್ ಅಂತಲೇ ಹೇಳ್ಬೋದು. ನಾನು ತುಂಬ ಮೆತ್ತೆ ಫ್ರೆಂಡ್ಸ್, ತುಂಬ ಸಾಫ್ಟ್ ಅಂತಲೇ ಹೇಳ್ಬೋದು. ಒಂದು ಚಿಕ್ಕ ಗಾಯ ಆದರೂ ಸಹಿತ ತಡ್ಕೊಳ್ಳೋದಿಲ್ಲ. ತುಂಬ ನೋವು ನೋವು ಅಂತ ನನ್ನ ಹಸ್ಬೆಂಡ್ಗಂತೂ ತುಂಬ ತಲೆ ತಿಂತಾ ಇರ್ತೀನಿ. ಅವ್ರು ಹೇಳ್ತಾಯಿದ್ರು, ನೋಡು ನನ್ನ ಮಗಳೇ ಬೆಟರು, ಇಷ್ಟೊಂದು ಗಾಯ ಆಗಿದೆ, ಎಷ್ಟು ತಡ್ಕೊಂಡಿದ್ದಾಳೆ, ನೀನಂತೂ ಒಂಚೂರು ತಡ್ಕೊಳ್ಳೋದಿಲ್ಲ, ನಾನಂತೂ ಹಿಂಸೆ ಕೊಡ್ತೀಯ ಅಂತ. ನಾನು ಹಾಗೆ ಗಾಯ ಏನಾದ್ರು ಆದರೆ ತಡ್ಕೊಳ್ಳೋದಿಲ್ಲ. ಈಗಂತೂ ತಲೆನೋವು ಜ್ವರ ಬಂದಿದೆ ಅಲ್ವಾ, ಅದನ್ನೇ ತಡ್ಕೊಳ್ಳೋದಕ್ಕೆ ಆಗ್ತಾಯಿಲ್ಲ. ಸಖತ್ತು ತೊಂದರೆ ಕೊಟ್ಬಿಡ್ತೀನಿ ನನ್ನ ಹಸ್ಬೆಂಡ್ಗಂತೂ. ನೈಟ್ ಹೊತ್ತಲ್ಲೇ ಎಬ್ಬಿಸಿ ನನಗೆ ಬಿಸಿನೀರು ಕಾಸ್ಕೊಂಬಾ, ಹಾಲು ಬೇಕು, ಬಾಯಾರಿಕೆ ಆಗ್ತಾಯಿದೆ, ತಲೆನೋವು ಬರ್ತಾಯಿದೆ, ಏನು ಮಾಡಲಿ, ನೀನು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಲ್ಲ ಅಂತ ಸುಮ್ಮನೆ ತಲೆ ತಿಂತಾ ಇರ್ತೀನಿ ಅವ್ರನ್ನಂತೂ. ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದರೂ ಸಹಿತ ಇಂಜೆಕ್ಷನ್ ಕೊಡೋದಿಲ್ಲ. ಅದಕ್ಕೆ ಇವಾಗ ಸದ್ಯಕ್ಕೆ ಯಶಿಗೆ ಟಿಂಚರನ್ನು ಹಚ್ತಾ ಇದ್ದಾರೆ. ನೈಟ್ ಹೊತ್ತು ಮಲ್ಕೋಬೇಕಾಗುತ್ತೆ ಅಲ್ವಾ, ಟಿಂಚರನ್ನು ಹಚ್ಚಿ ಮಲಗಿಸಿದ್ರೆ ಸ್ವಲ್ಪ ವಾಸಿ ಆಗುತ್ತೆ ಅಂತ ಟಿಂಚರನ್ನು ಹಚ್ತಾ ಇದ್ದಾರೆ. ಯಶಿಗೆ ಪಾಪ ಎಲ್ಲ ತಡ್ಕೋತಿದ್ದಾಳೆ ಫ್ರೆಂಡ್ಸ್. ಅದೊಂದು ತುಂಬ ಖುಷಿಯಾದ ವಿಚಾರ ಅಂತಲೇ ಹೇಳ್ಬೋದು. ನೋಡಿ ಎಷ್ಟು ನಗ್ನಗ್ತಾ ಇದ್ದಾಳೆ ಅಂತ. ಅವಳಿಗಂತೂ ಅವ್ರ ಪಪ್ಪ ಇದ್ಬಿಟ್ರೆ ಸಾಕು, ಏನು ಬೇಕಾದ್ರೂ ಮಾಡಿಬಿಡ್ತಾಳೆ. ಚೆನ್ನಾಗಿದ್ದಾಳೆ, ಆರಾಮ್ಸೆಯಾಗಿ ಚೆನ್ನಾಗಿದ್ದಾಳೆ. ಓಕೆ ಫ್ರೆಂಡ್ಸ್, ಇವಾಗ ನಾನು ಮಾರ್ನಿಂಗಿಂದ ಎದ್ದು ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೈಟ್ ಹಾಗೆ ಎಲ್ಲರೂ ಮಾತಾಡ್ಕೊಂಡು ಮಲ್ಕೊಂಬಿಟ್ವಿ. ಇವಾಗ ಮಾರ್ನಿಂಗಿಂದ ಎದ್ದು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಎರಡು ಪಾಪು ಸಹಿತ ಮಲ್ಕೊಂಡಿದ್ದಾರೆ.
ಸಣ್ಣ ಪಾಪು ಇಲ್ಲಿ ಮಲ್ಕೊಂಡಿದೆ, ಯಶು ಅಲ್ಲಿ ಮಲ್ಕೊಂಡಿದ್ದಾಳೆ, ಇಬ್ಬರು ಸಹಿತ ಮಲ್ಕೊಂಡಿದ್ದಾರೆ. ಸಣ್ಣ ಪಾಪು ಮಂಚದ ಮೇಲೆ ಮಲ್ಕೊಳ್ಳೋದು ರೂಢಿ ಮಾಡ್ಕೊಂಡ್ಬಿಟ್ಟಿದ್ದಾಳೆ. ತೊಟ್ಲಲ್ಲಿ ಮಲಗಿದ ತಕ್ಷಣವೇ ಎದ್ದೇಳೋದು ಅದೆಲ್ಲ ಮಾಡ್ತಾಯಿದ್ಲು, ತೊಂದರೆ ನೈಟೆಲ್ಲ ಕೊಡ್ತಾಯಿದ್ಲು. ಮಂಚದ ಮೇಲೆ ಮಲಗಿದ ತಕ್ಷಣ ಸ್ವಲ್ಪ ನೈಟ್ ಹೊತ್ತು ಯಾವಾಗ ಬೇಕು ನೋಡಿ ಅವಾಗ ಹಾಲನ್ನು ಕುಡಿದ್ಬಿಟ್ಟು ಮತ್ತೆ ಮಲ್ಕೋತಾಳೆ, ಡಿಸ್ಟರ್ಬ್ ಏನೂ ಮಾಡಿಲ್ಲ. ತುಂಬ ಚೆನ್ನಾಗಿ ನಿದ್ದೆ ಮಾಡಿದೆ ಅಂತಲೇ ಹೇಳ್ಬೋದು. ನಂಗಿನ್ನೂ ಕೆಮ್ಮು ಮತ್ತು ವಾಯ್ಸ್ ನೋಡಿ ಫ್ರೆಂಡ್ಸ್ ಯಾವ ರೀತಿಯಾಗಿದೆ ಅಂತ. ಕೆಮ್ಮು ಕೆಮ್ಮು ಕೋಲ್ಡು ಹೋಗೇ ಇಲ್ಲ. ತಲೆನೋವು ಸ್ವಲ್ಪ ಇದೆ, ಜ್ವರ ಪರವಾಗಿಲ್ಲ, ಟ್ಯಾಬ್ಲೆಟ್ಸ್ ಎಲ್ಲ ನುಂಗಿದೆ ಅಲ್ವಾ, ಪರವಾಗಿಲ್ಲ. ಇಂಜೆಕ್ಷನ್ನು ಸಹಿತ ಈ ಟೈಮಲ್ಲಿ ಕೊಡೋದಿಲ್ಲ ಡಾಕ್ಟರ್ಸು. ಏನು ಮಾಡೋದೇನೋ ಗೊತ್ತಾಗ್ತಿಲ್ಲ. ತಲೆನೋವು ಯಾವಾಗ ಹೋಗುತ್ತೋ, ತಲೆನೋವು ಬಂದ್ರಂತೂ ಹೋಗೋದೇ ಇಲ್ಲ, ಅದೊಂದು ಪ್ರಾಬ್ಲಮ್ಮು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಬಂದಿದ್ದೀನಿ ಫ್ರೆಂಡ್ಸ್. ನಮ್ಮ ಮಾವನೂ ಸಹಿತ ಇವತ್ತು ಹೋಗ್ತಾರೆ. ಒಂದೇ ದಿನ ಇದ್ದಿದ್ದು, ಅರ್ಧ ದಿನ ಇದ್ದಿದ್ದು ಅಂತಲೇ ಹೇಳ್ಬೋದು. ಪಾಪು ನೋಡೋದಕ್ಕೋಸ್ಕರನೇ ಬಂದಿದ್ದು. ಊರ ಕಡೆ ಎಲ್ಲ ಮೆಣಸಿನ ಗಿಡ ಹಾಕಿದ್ದಾರಲ್ವ, ಅದಕ್ಕೆಲ್ಲ ನೀರು ಬಿಡಬೇಕಂತೆ, ಒಣಗುತ್ತೆ ಅಂತ. ಅದಕ್ಕೆ ಸ್ವಲ್ಪ ಅದೇನು ಕೆಲಸ ಇಲ್ಲ ಅಂತ ಅಂದಿದ್ರೆ ಸ್ವಲ್ಪ ಒಂದು ವಾರ ಇರೋರು. ಮುಂಚೆ ಎಲ್ಲ ಬಂದಾಗಲೆಲ್ಲ ಒಂದು ವಾರ ಇರ್ತಾಯಿದ್ರು. ಈ ಟೈಮೇ ಇಷ್ಟು ಬೇಗ ಹೋಗ್ತಾ ಇರೋದು. ಜಮೀನೆಲ್ಲ ಕೆಲಸ ಸ್ವಲ್ಪ ಜಾಸ್ತಿ ಇದೆ ಅಂತ ಹೋಗ್ತಾ ಇದ್ದಾರೆ. ಅವರು ಸಹಿತ ಇವಾಗ ಊಟ ಮಾಡ್ಕೊಂಡು ಹೋಗ್ತಾರೆ, ಅವ್ರನ್ನೂ ಸಹಿತ ಕಳಿಸ್ಬೇಕಾಗುತ್ತೆ. ಮತ್ತು ನನ್ನ ಹಸ್ಬೆಂಡ್ ಹೇಳ್ತಾಯಿದ್ರು, ನೈಟ್ ಹಾಗೆ ಮಾತಾಡ್ಕೊತ ಹೇಳ್ತಾಯಿದ್ರು ನನ್ನ ಹಸ್ಬೆಂಡು. ನಾನು ರಂಗ ನೈಟ್ ಹಾಗೆ ಕೂತ್ಕೊಂಡು ಜಾಬ್ ಬಗ್ಗೆ ಮಾತಾಡ್ತಿದ್ವು. ನೋಡು ಗೌರ್ಮೆಂಟ್ ಜಾಬ್ ಸಿಕ್ಕಿದೆ ಅವ್ರಿಗೆ ಅಂತ ಹಾಗೆ ಏನೇನೋ ಹೇಳ್ಕೊತ ಮಾತಾಡ್ತಿದ್ದೆ. ನನ್ನ ಹಸ್ಬೆಂಡ್ ಸಹಿತ ಹೇಳ್ತಾಯಿದ್ರು, ನೀನು ಸಹಿತ ಇನ್ಮೇಲೆ ಓದು, ಯಾವ್ದಾದ್ರು ಜಾಬ್ ತಗೋ, ಗೌರ್ಮೆಂಟ್ ಜಾಬ್ ತಗೋ, ಅದು ಚೆನ್ನಾಗಿರುತ್ತೆ, ಬೆಸ್ಟ್ ಅಂತ ಹೇಳ್ತಾಯಿದ್ರು. ಅವರಂತೂ ಓದಿಸೋದಕ್ಕೆ ಎಷ್ಟು ಸಪೋರ್ಟ್ ಮಾಡ್ತಾರೆ ಅಂದರೆ ತುಂಬ ಸಪೋರ್ಟ್ ಮಾಡ್ತಾರೆ ಫ್ರೆಂಡ್ಸ್. ನೋಡೋಣ, ಆದರೆ ನಾನು ನನ್ನ ಎಜುಕೇಷನ್ನ ಮುಂದೆ ಕಂಟಿನ್ಯೂ ಮಾಡೋಣ ಅಂತ. ಇವಾಗಲೇ ಇಲ್ಲ, ಇವಾಗ ಸದ್ಯಕ್ಕೆ ಪಾಪು ನಾನು ತುಂಬ ಚೆನ್ನಾಗಿ ರೆಸ್ಟ್ ತೊಗೋಬೇಕು. ಏನಮ್ಮ ಯಶು, ಯಶುನು ಸಹಿತ ಎದ್ದು ಸೈಲೆಂಟಾಗಿ ರೋಡ್ ತಕ್ಕೊಂಡು ಹೋಗ್ತಾ ಇದ್ದಾಳೆ ನೋಡಿ. ಓದಿಸೋದಕ್ಕಂತೂ ಒಂಚೂರು ಅಡ್ಡಿ ಮಾಡೋದಿಲ್ಲ ಪಾಪ, ಅವರೇ ಸಪೋರ್ಟ್ ಮಾಡ್ತಾ ಬರ್ತಾರೆ. ಕಂಪ್ಯೂಟರ್ ಕ್ಲಾಸ್ ಆಗಿದೆ, ಏನಾದ್ರು ಒಂದು ಓದೋಣ ಅಂತ ನಾನು ಸಹಿತ ಇದ್ದೀನಿ ಫ್ರೆಂಡ್ಸ್. ನೋಡೋಣ, ಆದರೆ ಮುಂದೆ ನಿಮ್ಮೆಲ್ಲರೂ ಸಪೋರ್ಟಿಂದ ಆದರೆ ನಾನು ಏನಾದ್ರು ಒಂದು ಚೆನ್ನಾಗಿರೋ ಒಂದು ಎಜುಕೇಷನ್ ಮಾಡಿ ಒಂದೊಳ್ಳೆ ಕೆಲಸ ತಗೊಳ್ಳೋಣ ಅಂತ ಇದ್ದೀನಿ. ಮನೇಲಿ ಹಾಗೆ ಕೂತ್ಕೊಂಡು ಇರಬಾರ್ದು ಅಲ್ವಾ, ಅದಕ್ಕೆ ಸ್ವಲ್ಪ ಈ ರೀತಿಯಾಗಿ ಏನಾದ್ರು ಓದಿದರೆ ಏನಾದ್ರು ಒಂದು ಕೆಲಸನಾದ್ರು ತೊಗೋಬೋದು ಅಂತ ನನ್ನ ಹಸ್ಬೆಂಡು ಹೇಳ್ತಾ ಇರ್ತಾರೆ. ನನಗೆ ಅಷ್ಟೊಂದು ಇಂಟ್ರೆಸ್ಟ್ ಇರೋದಿಲ್ಲ. ನನ್ನ ಹಸ್ಬೆಂಡು ನೀನು ಓದ್ಬೋದು, ಈ ಟೈಮಲ್ಲಿ ಓದ್ಬೋದು, ಏನಾಗೋದಿಲ್ಲ, ಓದು, ವಯಸ್ಸಾದವರೆಲ್ಲ ಓದಿ ಇನ್ನೂ ಚೆನ್ನ ಚೆನ್ನಾಗಿರೋ ಒಳ್ಳೊಳ್ಳೆ ಕೆಲಸ ತೊಗೊಳ್ತಾರೆ, ನೀನು ಇನ್ನೂ ಚೆನ್ನಾಗಿ ಓದಿ ಮನೇಲಿ ಆರಾಮ್ಸಾಗಿ ಇರ್ತೀಯಲ್ವ, ಏನಾದ್ರು ಕೆಲಸ ಮಾಡ್ಬೋದು, ಓದು ಅಂತ ಹೇಳ್ತಾಯಿದ್ರು. ಅದೇ ನೈಟ್ ಮಾತಾಡ್ತಾಯಿದ್ರು. ನೋಡು ಎಷ್ಟೊಂದು ಸಪೋರ್ಟ್ ಮಾಡ್ತಾರೆ ಅಂತ ಅಂದ್ಕೊಂಡೆ ನಾನು ಸಹಿತ. ಇವಾಗಿಂದ ಅಂತ ಅಲ್ಲ, ನಾನು ಮುಂಚೆ ಲವ್ ಮಾಡ್ಕಿಂದಲೂ ಅಷ್ಟೇ ತುಂಬ ಓದೋದಕ್ಕೆಲ್ಲ ಸಪೋರ್ಟ್ ಮಾಡ್ತಾಯಿದ್ರು. ನಾನು ಕಾಲೇಜ್ಗೆ ಹೋಗ್ಬೇಕಾರೆಲ್ಲ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ರು. ಓದೋದಕ್ಕೇನು ತುಂಬ ರಿಸ್ಟ್ರಿಕ್ಷನ್ ಇರಲಿಲ್ಲ ಫ್ರೆಂಡ್ಸ್, ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ. ಇವಾಗಲೂ ಸಹಿತ ಓದೋಕೆ ಹೋಗ್ತೀನಿ ಅಂದ್ರೆ ಸಹಿತ ಓದು ಅಂತ ಹೇಳ್ತಾರೆ. ಮನೇಲೂ ಸಹಿತ ಓದ್ಕೋಬೋದು ನಾನು ಆರಾಮ್ಸೆಯಾಗಿ ಇದ್ಕೊಂಡು. ಇವಾಗ ಸದ್ಯಕ್ಕೆ ನಾನು ಪಾಪು ಚೆನ್ನಾಗಿರೋದು ಮುಖ್ಯ ಅಲ್ವಾ. ನಾನು ಪಾಪು ಚೆನ್ನಾಗಿ ಬಾಣತನ ಮಾಡ್ಕೋಬೇಕಾಗುತ್ತೆ. ಇದನ್ನೇ ನೈಟ್ ಹೊತ್ತೆಲ್ಲ ಮಾತಾಡ್ಕೊಂಡು ಇದ್ದಿದ್ದು ಫ್ರೆಂಡ್ಸ್. ಚೆನ್ನಾಗಿತ್ತು ನೈಟೆಲ್ಲ ಮಾತಾಡ್ಕೊಂಡಿದ್ದಿದ್ದು ಚೆನ್ನಾಗಿತ್ತು. ನಮ್ಮ ಮಾವನೂ ಸಹಿತ ಬೇಜಾರಾಗ್ತಾಯಿದೆ, ಬೇಗ ಹೋಗ್ತಾ ಇದ್ದಾರಲ್ಲ ಅಂತ. ಇನ್ನೂ ಒಂದಿನ ಯಾವಾಗಲಾದ್ರು ಫ್ರೀ ಇದ್ದಾಗ ಬರ್ತೀನಿ ಅಂತ ಹೇಳಿದ್ದಾರೆ. ಅಷ್ಟೊತ್ತಿಗೆ ನಾವೇ ಹೋಗ್ತೀವಿ, ಊರಿಗೆ ಹೋಗ್ತೀವಿ ಒಂದು ಎರಡು ಮೂರು ತಿಂಗಳು ಪಾಪು ಆದಮೇಲೆ ನಾವು ಸಹಿತ ಹೋಗ್ತೀವಿ. ನಾವು ಹೋಗಿ ಒಂದು ವಾರ ಇರ್ತೀವಿ. ಊರಿಗೆ ಹೋದರೆ ಒಂದು ವಾರ ಹದಿನೈದು ದಿವಸ ಇದ್ದು ಬಂದೇ ಬರ್ತೀವಿ. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಇಲ್ಲಿಗೆ ಏನು ಮಾಡ್ತಾಯಿದ್ದೀನಿ. ತುಂಬ ಸಿಂಪಲ್ಲಾಗಿತ್ತು. ನಮ್ಮ ಮಾವನೂ ಸಹಿತ ತೋರಿಸಿದ್ದೀನಿ, ಅವ್ರು ಇವಾಗ ಹೊರಡ್ತಾರೆ. ಅವ್ರನ್ನ ಕಳಿಸ್ಬಿಟ್ಟು ನಾನು ಸಹಿತ ಅವ್ರನ್ನ ಇವಾಗ ಕಳಿಸ್ಬೇಕಾಗುತ್ತೆ, ಊಟ ಮಾಡಿ ಕಳಿಸ್ಬೇಕಾಗುತ್ತೆ. ಈ ವಿಡಿಯೋನ ಇಲ್ಲಿಗೆ ಮಾಡ್ತಾಯಿದ್ದೀನಿ. I hopefully ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ. ಯಾರೂ ಲೈಕೇ ಮಾಡ್ತಾಯಿಲ್ಲ, ಎಷ್ಟೋ ಜನ ನೋಡ್ತಾ ಇರ್ತಾರೆ, ಲೈಕ್ ಮಾಡೋದಿಲ್ಲ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಓಕೆ, ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all, bye.